ಎಲ್ಲರಿಗೂ ನಮಸ್ಕಾರ. ಬಾಳಿನ ನಾವಿಕ ಚಾನೆಲ್ಗೆ ಸ್ವಾಗತ. ಹಿಂದಿನ ಭಾಗದಲ್ಲಿ ಯಾವ ಸಮಯದಲ್ಲಿ ನಾವು ಲಕ್ಷ್ಮಿಯನ್ನು ಪ್ರತಿಷ್ಠೆ ಮಾಡಬೇಕು ಅನ್ನತಕ್ಕಂಥ ಸಮಯನ ತಿಳಿಸಿದ್ದೆ, ಹಾಗೂ ಶುಭನ ಅಶುಭನ ಅನ್ನತಕ್ಕಂಥ ಮಾಹಿತಿನೂ ಕೊಟ್ಟಿದ್ದೆ. ಹಾಗೂ ಹಿಂದಿನ ಭಾಗದಲ್ಲಿ ತಮಗೆ ಯಾವ ಒಂದು ನೈವೇದ್ಯಕ್ಕೆ ಇಡಬೇಕು, ಯಾವ ಒಂದು ನೈವೇದ್ಯನ ನಾವು ಮಾಡಬೇಕು ಲಕ್ಷ್ಮಿಗೆ ಅನ್ನತಕ್ಕಂಥ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಲಕ್ಷ್ಮಿಗೆ ಇಷ್ಟವಾದದ್ದು ಅಂದರೆ ನಾಲ್ಕನೇ ಭಾಗವಾದದ್ದು ಒಂದು ಹೆಸರುಬೇಳೆಯ ಪಾಯಸ. ಅಂದರೆ ಹೆಸರುಬೇಳೆಯಲ್ಲಿ ನಾವು ಪಾಯಸ ಮಾಡಿದ್ರೆ ಒಂದು ಲಕ್ಷ್ಮಿಗೆ ಪ್ರೀತಿ ಆಗ್ತಾರೆ. ಆದರೆ ಅದಕ್ಕೆ ಸಕ್ಕರೆ ಹಾಕಿದ್ರೆ ಅದು ಒಳ್ಳೇದಲ್ಲ. ಹಾಗಾಗಿ ಲಕ್ಷ್ಮಿ ನಮಗೆ ಒಲಿಬೇಕಪ್ಪ ಅನ್ನೋದಾದರೆ ಬೆಲ್ಲದಿಂದ ಮಾಡಿದ ಪಾಯಸ, ಅಂದರೆ ಒಂದು ಹೆಸರು ಬೇಳೆಯಲ್ಲಿ ಒಂದು ಬೆಲ್ಲವನ್ನು ಹಾಕಬೇಕಾಗತ್ತೆ. ಅದ್ರ ಜೊತೆಯಲ್ಲಿ ಬ ಒಂದು ಲಕ್ಷ್ಮಿಯ ಒಂದು ಸ್ಥಾನಕ್ಕೆ ಬರೋ ಅಂದರೆ ನಮ್ಮ ಅಕ್ಕಪಕ್ಕದಲ್ಲಿ ಇರತಕ್ಕಂಥ ಹೆಣ್ಮಕ್ಳುಗಳು ಕೂಡ ಸಂಜೆ ವೇಳೆಗೆ ಅರ್ಶಿನ ಕುಂಕುಮಕ್ಕೆ ಅಂತ ಬರ್ತಾರೆ. ಅಂದಿನ ದಿನ ಅಂದರೆ ಅವತ್ತಿನ ದಿನ ನಾವು ಆ ಪಾಯಸದ ಅವ್ರಿಗೆ ನೀಡಬೇಕಾಗತ್ತೆ. ಅಂದರೆ ಆ ಒಂದು ಪಾಯಸನ ಅವರು ತೃಪ್ತಿಯಿಂದ ಕುಡ್ದು ಒಂದು ಆ ಒಂದು ದೇಹದ ತಂಪಿನಿಂದ ಒಂದು ಹಸ್ತು ಅನ್ನತಕ್ಕಂಥ ವಿಚಾರ ಇದೆ. ಹಾಗಾಗಿ ಆ ದ ತದನಂತರದ ಮೇಲೆ ನಾವು ಒಂದು ಆ ಅವರಿಗೆ ಅರ್ಶಿನ ಕುಂಕುಮ ಹಾಗೂ ತಾಂಬೂಲವನ್ನು ಕೊಟ್ಟು ನಾವೊಂದು ಸ್ಥಾನವನ್ನು ಕೊಡಬೇಕಾಗತ್ತೆ. ಆದಮೇಲೆ ಒಂದು ಲಕ್ಷ್ಮಿಗೆ ಯಾವುದರಿಂದ ಪೂಜೆಯನ್ನು ನಾವು ಮಾಡಿದ್ರೆ ಇಷ್ಟ ಆಗ್ತಾರೆ, ಪ್ರೀತಿ ಆಗತ್ತೆ ಅನ್ನತಕ್ಕಂಥ ಮಾಹಿತಿ ಎಷ್ಟೋ ಜನಕ್ಕೆ ಗೊತ್ತು. ಬೆಳ್ಳಿ ಬಂದು ಲಕ್ಷ್ಮಿಗೆ ಸಾಕಷ್ಟು ಪ್ರೀತಿ, ಹಾಗೂ ಚಿನ್ನ ಅಂತೂ ಸಾಕಷ್ಟು ಪ್ರೀತಿ. ಆದರೆ ಚಿನ್ನದಿಂದ ನಾವು ಆರತಿ ಅಂತೂ ಮಾಡೋಕ್ಕಾಗಲ್ಲ. ಹಾಗಾಗಿ ಬೆಳ್ಳಿಯ ದೀಪದಿಂದ, ಬೆಳ್ಳಿಯ ದೀಪ ಅನ್ನ ಎಲ್ಲರ ಮನೆಯಲ್ಲೂ ಬೆಳ್ಳಿ ದೀಪ ಇರುತ್ತೆ. ಅಂದ್ರೆ ಪುಟಾಣಿದೆರಡು ಆರತಿ ನಮ್ಮ ಒಂದು ಕುಲದೇವರಿಗೆ ಆರತಿ ಮಾಡ್ತಾ ಇರ್ತೀವಿ. ಆ ಒಂದು ಬೆಳ್ಳಿಯ ದೀಪದಲ್ಲಿ ಲಕ್ಷ್ಮಿಗೆ ಒಂದು ಆರತಿ ಮಾಡಿದ್ದೇ ಆದಲ್ಲಿ ಲಕ್ಷ್ಮಿ ಸಾಕಷ್ಟು ಪ್ರೀತಿ ಆಗ್ತಾರೆ. ಅದ್ರ ಜೊತೆಯಲ್ಲಿ ತಮಗೆಲ್ಲ ಗೊತ್ತು, ಕಾಮಾಕ್ಷಿಯ ದೀಪ ಅಂದ್ರೆ ಒಂದು ಲಕ್ಷ್ಮಿಯ ಒಂದು ಸ್ಥಾನ, ಅಂದ್ರೆ ಒಂದು ಆ ಲಕ್ಷ್ಮಿಯ ಒಂದು ದೀಪನ ನಾವು ಹಚ್ಬಹುದು. ಹಾಗೂ ಪಂಚಸ್ಥಾನದಲ್ಲಿ ಇರತಕ್ಕಂಥ ದೀಪ ಅಂದ್ರೆ ಐದು ಒಂದು ಭಾಗದಲ್ಲಿ ಇರತಕ್ಕಂಥ ಒಂದು ದೀಪಕ್ಕೆ ಒಂದು ನಮ್ಮ ಮನೆಯಲ್ಲಿ ಇರತಕ್ಕಂಥ ಎಣ್ಣೆಯನ್ನು ಹಾಕಿ ಒಂದು ಹಚ್ಚಿದ ಆದಲ್ಲಿ ಅದಕ್ಕೂ ಶ್ರೇಷ್ಠತೆ. ಹಾಗೂ ಯಾವ ಎಣ್ಣೆ ಅಂದ್ರೆ ಒಂದು ಎಣ್ಣೆಯಲ್ಲೂ ನಾವು ಸಾಕಷ್ಟು ವಿಚಾರ ಇದೆ. ಒಂದು ಮೊದಲನೇದಾಗಿ ತುಪ್ಪಕ್ಕೆ ಸಾಕ ಸಾಕಷ್ಟು ಶ್ರೇಷ್ಠತೆ ಜಾಸ್ತಿ. ಹಾಗೂ ಲಕ್ಷ್ಮಿ ಇನ್ನೊಂದು ಒಲಿಯೋದಾದರೆ ಒಂದು ಕೊಬ್ಬರಿಯ ಎಣ್ಣೆ, ಕೊಬ್ಬರಿ ಎಣ್ಣೆಗೂ ಸಾಕಷ್ಟು ಪ್ರೀತಿ ಇದೆ. ಹಾಗೂ ಇವೆರಡರಿಂದನೂ ನಾವು ಪೂಜೆ ಮಾಡೋಕ್ಕಾಗಲ್ಲ. ಏನು ಅಂದರೆ ತುಪ್ಪದಿಂದ ನಾವು ಆರತಿ ಮಾಡೋಕ್ಕಾಗಲ್ಲ, ಅಥವಾ ನಾವು ದೀಪವನ್ನು ನಾವು ಉರ್ಸ್ಲಿಕ್ಕಾಗಲ್ಲ. ಹಾಗೂ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆಯಲ್ಲೂ ಕೂಡ ಒಂದು ಸಾ ಒಂದು ದೀ ಲಕ್ಷ್ಮಿ ವಿಚಾರ ಅಂತ ಹೇಳಿದಾಗ ಕೊಬ್ಬರಿ ಎಣ್ಣೆ ಸಾಕಷ್ಟು ಪ್ರೀತಿ. ಹಾಗೂ ನಾವು ಬೆಳಗ್ಗೆಯಿಂದ ಸಂಜೆ ತನಕ ನಾವು ಕೊಬ್ಬರಿ ಎಣ್ಣೆಯಲ್ಲಿ ನಾವು ಆ ಲಕ್ಷ್ಮಿಗೆ ನಾವು ನಾವು ದೀಪವನ್ನು ಉರ್ಸ್ಲಿಕ್ಕೆ ಆಗಲ್ಲಪ್ಪ ಅನ್ನೋರಾದರೆ ಮನೇಲಿರತಕ್ಕಂಥ ಎಣ್ಣೆಯಲ್ಲೂ ಕೂಡ ನಾವು ಹಚ್ಬೋದು. ಆದರೆ ನಮಗೆ ಇನ್ನೊಂದು ದೀಪ ಅಂದರೆ ಹೇಗೆ ಒಂದು ಒಂದು ದುರ್ಗಾದೇವಿ ಯಾವುದೇ ಒಂದು ಶಕ್ತಿ ದೇವತೆಗಳಿಗೆ ನಿಂಬೆ ಹಣ್ಣಿನ ಆರತಿ ಹೇಗೆ ಪ್ರೀತಿನೋ ಹಾಗೇನೆ ಲಕ್ಷ್ಮಿ ವಿಚಾರ ಬಂದಾಗ ಒಂದು ತಮಗೆಲ್ಲ ಗೊತ್ತಿರ್ಬೋದು, ಅಂದರೆ ಬೆಟ್ಟದ ನಲ್ಲಿಕಾಯಿ, ಅಂದರೆ ಬೆಟ್ಟದ ನಲ್ಲಿಕಾಯನ್ನ ನಾವು ಮಧ್ಯಭಾಗ ಮಾಡಿಕೊಂಡು ಆ ಮಧ್ಯಭಾಗದ ಒಂದು ಬೀಜನ ತೆಗೆದು ಅದಲ್ಲಿ ತುಪ್ಪದ ಆರತಿಯನ್ನು ಮಾಡಿದ್ದೇ ಆದಲ್ಲಿ ಲಕ್ಷ್ಮಿಗೆ ಸಾಕಷ್ಟು ಶ್ರೇಷ್ಠತೆ ಜಾಸ್ತಿ. ಅಂದರೆ ಹೇಗೆ ನಾವು ಬೆಳ್ಳಿ ದೀಪದಲ್ಲಿ ಆರತಿ ಮಾಡ್ತೀವೋ ಅಷ್ಟೇ ಪ್ರೀತಿ ಒಂದು ಆ ಒಂದು ಆ ಒಂದು ಏನು ಆ ಒಂದು ಕಾಯಿಯಲ್ಲಿ, ಒಂದು ನಲ್ಲಿಕಾಯಲ್ಲಿ ನಾವು ಆರತಿ ಮಾಡಿದ್ರೆ ಆ ಒಂದು ಲಕ್ಷ್ಮಿಗೆ ಸಾಕಷ್ಟು ಪ್ರೀತಿ ಆಗ್ತಾರೆ. ಆಯಿತು, ನೆಕ್ಸ್ಟು ಸ್ಥಾ ಒಂದು ಸ್ಥಾಪನೆಯ ವಿಚಾರ ಬಂದಾಗ ಆ ಕಳಶದ ಭಾಗಕ್ಕೆ ನಾವು ಲಾವಂಚ ಹಾಗೂ ಬಾದಾಮಿ, ಪಿಸ್ತಾ, ಏನು ನಮಗೆ ಒಂದು ಅರ್ಶಿಣದ ವಿಚಾರ ಎಲ್ಲವನ್ನು ಹಾಕಿ, ಅಂದರೆ ನೀರು, ಹಾಲು ಎಲ್ಲವನ್ನು ಹಾಕ್ತೀವಿ. ತದನಂತರ ಒಂದು ಮನೇಲಿರತಕ್ಕಂಥ ಕಮಲದ ಬೀಜವನ್ನು ಹಾಕ್ಕೊಂಡು ನಾವು ಕಳಶನ ಸ್ಥಾಪನೆ ಮಾಡ್ತೀವಿ. ಲಕ್ಷ್ಮಿಯ ಅಲಂಕಾರ ಪ್ರಿಯ, ಹಾಗಾಗಿ ನಾವು ಸೀರೆ, ಒಂದು ಏನು ಒಂದು ನಾವು ಒಂದು ಧಾನ್ಯಗಳಾಗಿರ್ಬೋದು ಎಲ್ಲವನ್ನು ಇಟ್ಟು ನಾವು ಒಂದು ಆರತಿ ಮಾಡ್ತೀವಿ. ಒಂದು ಲಕ್ಷ್ಮಿಯ ದೇವಿಗೆ ಒಂದು ಆರತಿಯನ್ನು ಮಾಡಬೇಕಾಗುತ್ತೆ. ಮೊದಲನೇ ಭಾಗ ಒಂದು ಕಳಶವನ್ನು ಪ್ರತಿಷ್ಠೆ ಮಾಡಿದ ಸಮಯದಲ್ಲಿ, ಅಂದರೆ ತಮಗೆ ನನ್ನ ಹಿಂದಿನ ವಿಡಿಯೋಲ್ಲಿ ಯಾವ ಸಮಯ ಅಂತ ನಿಗದಿಪದ ನಿಗದಿತಪಡಿಸಿದ್ದೇನೆ. ಹಾಗೂ ಎರಡೇ ಎರಡನೆಯ ಒಂದು ಸಮಯ ಯಾವಾಗಪ್ಪ ನಾವು ಮಾಡಬೇಕು ಅಂದರೆ ಐದು ಕಾಲಿನ ನಂತರ ಹಾಗೂ ಆರು ಕಾಲಿನ ಒಳಗಾಗಿ, ಅಂದರೆ ಸಂಜೆಯ ವೇಳೆಗೆ, ಅಂದರೆ ಗೋಧೂಳಿಯ ಸಮಯ ಸಮಯದಲ್ಲಿ, ಅಂದರೆ ನಮ್ಮ ಮನೆಗೆ, ಅಂದರೆ ಹಳ್ಳಿಯ ಮನೆ, ಹಳ್ಳಿಯ ಜಾಗದಲ್ಲಿ ಏನಂದ್ರೆ ಹಸುಗಳನ್ನ ಕಟ್ತಾ ಇದ್ರು, ಆ ಹಸು ಗೋವು ಮನೆಯೊಳಗೆ ಪ್ರವೇಶ ಆಗ್ತಿತ್ತು. ಆ ಸಮಯ ಅಂದ್ರೆ ಗೋಧೂಳಿ ಸಮಯ ಅನ್ನತಕ್ಕಂಥ ವಿಚಾರ. ಆ ಗೋಧೂಳಿ ಸಮಯದಲ್ಲೂ ನಾವು ಒಂದು ಲಕ್ಷ್ಮಿಗೆ ಆರತಿಯನ್ನು ಮಾಡ್ಬೇಕಾಗತ್ತೆ. ಮೂರನೇ ಭಾಗ ಎಲ್ಲ ಒಂದು ದೇವತೆಗೆ ಆಗಿರ್ಬೋದು, ದೇವತೆಗಳಿಗಾಗಿರ್ಬೋದು, ಒಂದು ಮನುಷ್ಯರಿಗಾಗಿರ್ಬೋದು, ಬೆಳಗ್ಗೆಯಿಂದ ಸಂಜೆಯ ತನಕನೂ ಯಾವುದೋ ಒಂದು ಹಬ್ ಹಬ್ಬ ಹರಿದಿನ ಅಂತ ಮಾಡಿದಾಗ ದೃಷ್ಟಿ ಅನ್ನೋದು ಹಾಗೆ ಆಗತ್ತೆ. ಹಾಗಾಗಿ ಲಕ್ಷ್ಮಿಗೂ ಕೂಡ ದೃಷ್ಟಿ ಅನ್ನೋದಾಗಿರುತ್ತೆ. ಆ ಒಂದು ಕಾರಣಕ್ಕೆ ನಾವು ದೃಷ್ಟಿಯನ್ನು ತೆಗಿಬೇಕಾಗತ್ತೆ. ಯಾವುದರಿಂದ? ಕೆಂಪು ನೀರಿನಿಂದ ದೃಷ್ಟಿಯನ್ನು ತೆಗೆದು ಆ ಒಂದು ದೃಷ್ಟಿಯ ನೀರನ್ನು ಒಂದು ಏನು ಗಿಡಕ್ಕೆ ಚೆಲ್ಲಬಹುದು, ಅಥವಾ ನಮ್ಮ ಮನೆಯ ಒಂದು ಭಾಗದಲ್ಲಿ ನಾವು ಅಡ್ಡಗೆರೆಯನ್ನು ಕೂಡ ಹಾಕಬಹುದು. ತದನಂತರದ ಮೇಲೆ ನಾವು ಬೆಳಗ್ಗೆಯಿಂದ ಇಟ್ಟಂಥ ಪ್ರಸಾದನವನ್ನೇ ಒಂದು ಲಕ್ಷ್ಮಿಗೆ ಒಂದು ನೈವೇದ್ಯವನ್ನು ಮಾಡಿ ಆರತಿ ಮಾಡಿ ಆ ಒಂದು ಕಳಶವನ್ನು ನಾವು ತೆಗಿಬೋದು.
ಆ ಒಂದು ಸಮಯ ಏನಾದರೂ ಅವತ್ತೇ ಅಂದಿನ ದಿನದೇ ನೀವೇನಾದ್ರು ತೆಗಿಬೇಕು ಅನ್ನೋದಾದರೆ, ಇಲ್ಲ ಆದರೆ ಏನಾದರೂ ಕೆಲವೊಬ್ರಿಗೆ ಪ್ರತಿ ನಾವು ಇಲ್ಲ ನಾವು ಒಂದು ಮೂರು ದಿನ, ಐದು ದಿನ ಅಥವಾ ಒಂಬತ್ತು ದಿನಗಳ ಕಾಲನೂ ನಾವು ಇಟ್ಕೋಬೇಕು ಅನ್ನತಕ್ಕಂಥ ಆಸೆ ಇದ್ದಲ್ಲಿ ಪ್ರತಿನಿತ್ಯದಲ್ಲೂ ಕೂಡ ಪ್ರತಿದಿನ ನೀವು ನೈವೇದ್ಯವನ್ನು ಮಾಡಲೇಬೇಕಾಗತ್ತೆ ಸಿಹಿ ಸಂಬಂಧಪಟ್ಟದಂಥ ಐಟಮ್ನ. ಹಾಗಾಗಿ ನಿಮಗೆ ನಿಮ್ಮ ಎಲ್ಲ ಒಂದು ವಿಚಾರಗಳು ತಮಗೆ ಬಿಟ್ಟಿದ್ದು. ಏನಾದರೂ ನೀವು ಮೂರು ದಿನ ಇಟ್ಕೊತೀರೋ ಅಥವಾ ಅಂದಿನ ದಿನನೇ ನಮಗೆ ಸಾಕು ಅನ್ನುತ್ತೀರೋ, ತದನಂತರ ಯಾವಾಗಾದರೂ ಏನಾದರೂ ಒಂಬತ್ತನೇ ದಿನ ಕೂಡ ನೀವು ತೆಗಿಬೋದು. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆಲ್ಲ ಸಬ್ಸ್ಕ್ರೈಬ್ ಆಗೋಕ್ಕೆ ಒಂದು ಮಾಹಿತಿ ನೀಡಿ. ನಮಸ್ಕಾರ.